ಈಗ ನಾವು ಇದರಿಂದ ನಮ್ಗೇನಾದ್ರೂ ಗವರ್ಮೆಂಟ್ ಆಫ್ ಇಂಡಿಯಾಗೆ ಇರೋ ಡೇಟಾ ಸರಿ ಇಲ್ಲ ಅಂತ ನಮ್ದು ಅಭಿಪ್ರಾಯ. ನಾವು ಅವ್ರಿಗೆ ವಾದ ಮಾಡಿದ್ವಿ, ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ನಾವು ಕೂತ್ಕೊಂಡು ಬಹಳ ಚರ್ಚೆ ಆಯ್ತು. ಅವರು ಎಲ್ಲ ಹೇಳಿದ್ಮೇಲೆ ನಾವು ಫ್ರೂಟ್ಸ್ ಡೇಟಾ ಬೇಸ್ ಇದೆ, PM Kisan ಇದೆ ಎಲ್ಲ ಹೇಳಿದ್ವಿ. ಲಾಸ್ಟ್ ಅವ್ರು ಏನ್ ಹೇಳಿದ್ರು ನೋಡಿ, ಆಧಾರ್ ಅಥೆಂಟಿಕೇಟೆಡ್ ಏನಾದ್ರು ಇದ್ರೆ ಕೊಡಿ, we will be forced to accept your data ಅಂತ ಹೇಳಿದ್ರು. ಸೊ ನಮ್ ಪ್ರಕಾರ 65 to 70 ಇದೆ. ಈಗ ನೋಡಿದ್ರೆ ಇವಾಗ ಇಲ್ಲಿವರೆಗೂ ಆಗಿರೋ ಡೇಟಾದಲ್ಲಿ 80% ಇದೆ. ಬಟ್ ನನ್ guess it will come down to about 65 to 70% are small and marginal farmers ಕರ್ನಾಟಕದಲ್ಲಿ ಅಂತ. ಸೊ ನಾವು ಅದ್ ಮಾಡಿದ್ರೆ ಈಗ ಮೊನ್ನೆ ನಮ್ಗೇನು 3,500 ಕೋಟಿ ಬಂತು ಪರಿಹಾರ, ಬಹುಶಃ ನಾವು ಕರೆಕ್ಟ್ ಡೇಟಾ ಮಾಡಿ ಕೊಟ್ರೆ we would have got at least 1,500 ಕೋಟಿ ಜಾಸ್ತಿ ಬರ್ತಾ ಇತ್ತು ಕರ್ನಾಟಕಕ್ಕೆ. ಮೂರುವರೆ ಬದಲಿಗೆ ಐದುವರೆಗೂ ನಾವು ಕ್ಲೇಮ್ ಮಾಡ್ಬೋದಾಗಿತ್ತು, ಬರ್ತಿತ್ತು ಐದು. Because small and marginal farmers ಅವರು ಕೊಡ್ಲೇಬೇಕಾಗುತ್ತೆ. ಈಗ ಅವ್ರ ಹತ್ರ ಡೇಟಾ ಇರೋದು 44% ಅಂತ ಇದೆ ಸೆನ್ಸಸ್ ಪ್ರಕಾರ. ಸೊ ನಾವು ಓರಲ್ ಆಗಿ ಏನೇ ಡಿಸ್ಪ್ಯೂಟ್ ಮಾಡಿ ಏನೇ ಡೇಟಾ ಕೊಟ್ಟರು ಒಪ್ತಾ ಇಲ್ಲ. ಫೈನಲಿ this data ಅವರು ಒಪ್ಪಲೇಬೇಕಾಗುತ್ತೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ 24x7. ಇದು ಸತ್ಯದ ಧ್ವನಿ.